Kadamba ಕುಲದ ಮೂಲವು ಮಂಜಿನಿಂದ ಆವೃತವಾಗಿದೆ. ಬಹುಶಃ ಕದಂಬರು ಮುನ್ನೂರು ವರ್ಷಗಳಿಂದ ಅನುಭವಿಸಿದ ರಾಜಕೀಯ ಅಸ್ಪಷ್ಟತೆಯಿಂದ ಹತ್ತನೇ ಶತಮಾನದಲ್ಲಿ ಹೊರಹೊಮ್ಮಿದಾಗ ಅವರು ತಮ್ಮ ಇತಿಹಾಸದ ಮೂಲದ ದೃಷ್ಟಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಂತೆ ತೋರುತ್ತದೆ ಮತ್ತು ಅವರು ವಿವಿಧ ಕಥೆಗಳನ್ನು ರಚಿಸಿಕೊಂಡಿದ್ದಾರೆ. ನಾವು ಕದಂಬರ ಮೂಲವನ್ನು ಇತಿಹಾಸದ ಪುಟಗಳಲ್ಲಿ ಹುಡುಕಿದಾಗ ನಮಗೆ ಅದ್ಭುತ ಕಥೆಗಳು ಕಂಡುಬಂದವು. ಒಂದು ಕಥೆಯ ಪ್ರಕಾರ ಶಿವನ ಹಣೆಯಿಂದ Kadamba ವೃಕ್ಷದ ಬಳಿ ನೆಲಕ್ಕೆ ಬಿದ್ದ ಬೆವರಿನ ಹನಿಯಿಂದ ಹೊರಹೊಮ್ಮಿದ ಮೂರು ಕಣ್ಣುಗಳು ಮತ್ತು ನಾಲ್ಕು ಶಸ್ತ್ರಸಜ್ಜಿತ ಕದಂಬನಿಂದ ಮಯೂರನು ಜನಿಸಿದನಂತೆ. ಇನ್ನೊಂದು ಕಥೆಯ ಪ್ರಕಾರ ರಾಜ ಮಯೂರನು ರುದ್ರ ಮತ್ತು ಭೂದೇವಿಗೆ ಮಂಗಳಕರವಾದ Kadamba ಮರದ ಕೆಳಗೆ ಜನಿಸಿದನಂತೆ. ಮತ್ತು ಜೈನ ದಾಖಲೆಗಳ ಪ್ರಕಾರ ಮಯೂರವರ್ಮನು ಜೈನ ತೀರ್ಥಂಕರ ಆನಂದ ಜಿನಗುರುತಿರೇಂದ್ರರ ಸಹೋದರಿಯ ಮಗ ಮತ್ತು Kadamba ವೃಕ್ಷದ ಕೆಳಗೆ ಜನಿಸಿದನು ಎಂದು ಹೇಳುತ್ತದೆ. ಶಾಸನಗಳಲ್ಲಿ ಹಲವಾರು ಇತರ ನಿರೂಪಣೆಗಳು ಕಂಡುಬರುತ್ತವೆ. ಆದರೆ ಈ ಕಥೆಗಳು MayuraVarma ಹುಟ್ಟಿದ ಸುಮಾರು ಏಳುನೂರು ವರ್ಷಗಳ ನಂತರದ ಶಾಸನಗಳಲ್ಲಿ ಕಂಡುಬರುತ್ತದೆ. ಈ ದಾಖಲೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುವುದಿಲ್ಲ. ಆದರೆ ಇದರೆಲ್ಲದರ ಪ್ರಕಾರ ನಮಗೆ MayuraVarma Kadamba ರಾಜವಂಶದ ಸ್ಥಾಪಕ ಎಂದು ತಿಳಿದುಬರುತ್ತದೆ. ಇದು ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು Kannada ದ ಮೊದಲ ಚಕ್ರವರ್ತಿ ಮಯೂರಶರ್ಮನ ಜೀವನ ಚರಿತ್ರೆಯನ್ನು ನಿಮ್ಮ ಮುಂದಿಡುವ ಒಂದು ವಿನಮ್ರ ಪ್ರಯತ್ನ. ಶಾಸನಗಳ ಪ್ರಕಾರ ಮಯೂರಶರ್ಮನು ಮಯೂರವರ್ಮನಾದ ಸಂದರ್ಭವು ಅವನು ಯುವಕನಾಗಿದ್ದಾಗ ನಡೆದಂತೆ ತೋರುತ್ತದೆ. ಆದ್ದರಿಂದ ನಾವು ಈ ವಿಡಿಯೋದಲ್ಲಿ ಮಯೂರನನ್ನು ಯುವಕನಂತೆ ತೋರಿಸಿದ್ದೇವೆ. ಈ ವಿಡಿಯೋವನ್ನು ಸಂಪೂರ್ಣ ವೀಕ್ಷಿಸಿ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ.
ನಮಸ್ಕಾರ, ನಾನು Kadamba ವಂಶದ MayuraSharma. ರಾಜಮನೆತನದಲ್ಲಿ ಹುಟ್ಟಲಿಲ್ಲವಾದರೂ ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಬಲಾಢ್ಯ Pallava ರ ವಿರುದ್ಧ ಹೋರಾಡಿ Kannada ನಾಡಿನ ಮೇಲಿನ Pallava ರ ಛಾಯೆಯನ್ನು ಸರಿಸಿ Kannada ದ ಪ್ರಪ್ರಥಮ ರಾಜವಂಶವಾದ Kadamba ರಾಜವಂಶವನ್ನು ಕಟ್ಟಿದೆ.
ಚಿಕ್ಕ ವಯಸ್ಸಿನಲ್ಲಿಯೇ ವಿದ್ಯಾಭ್ಯಾಸಕ್ಕೆಂದು ಕಂಚಿಗೆ ಹೋಗಿ ಹೇಗೆ ಕ್ಷತ್ರಿಯನಾದ ಮಯೂರವರ್ಮನಾಗಿ ಮಾರ್ಪಟ್ಟೆ ಎಂಬ ರೋಚಕ ಸಂಗತಿಗಳನ್ನು ತಿಳಿಯಲು ನೋಡುವುದನ್ನು ಮುಂದುವರಿಸಿ.
Kadamba ರಾಜವಂಶದ ಬಗ್ಗೆ ತಾಳಗುಂದ ಮತ್ತು ಗುದ್ನಾಪುರ ಶಾಸನಗಳಿಂದ ನಾವು ಪಡೆಯುವ ಮಾಹಿತಿಯನ್ನು ವಿದ್ವಾಂಸರು ಅಧಿಕೃತವೆಂದು ಪರಿಗಣಿಸಿದ್ದಾರೆ. ಮಯೂರನು ವೀರಶರ್ಮರ ಮಗನಾದ ಬಂಧುಸೇನನ ಮಗ ಮತ್ತು ವೀರಶರ್ಮ ಹರಿತಿಯ ಮಗ ಮತ್ತು ಅವರು ಮಾನವ್ಯ ಗೋತ್ರದಲ್ಲಿ ಜನಿಸಿದರು ಎಂದು ತಿಳಿಸುತ್ತದೆ. ಅವರು ಮೂರು ವೇದಗಳಾದ ಋಗ್, ಯಜುರ್ ಮತ್ತು ಸಾಮವೇದಗಳಲ್ಲಿ ಪಾರಂಗತರಾಗಿದ್ದರಂತೆ. ಗುಡ್ನಾಪುರ ಶಾಸನವು ಮಯೂರನನ್ನು ಹೀಗೆ ವರ್ಣಿಸುತ್ತದೆ. ಮಯೂರವರ್ಮೇತಿ ವೇದ ವೇದಾಂಗ ವಿದ್ಯೆ ವಿಶಾರದ ನೃಪ್ತೇರ ಸವಿಕ್ರಮೈಕರ್ಷ ಶುಭ ಲಕ್ಷಣ ಲಕ್ಷ್ಯ ವಿಗ್ರಹ. ಅಂದರೆ ಮಯೂರನು ವೇದಗಳು ಮತ್ತು ವೇದಾಂಗಗಳ ಜ್ಞಾನದಲ್ಲಿ ನುರಿತ ಮತ್ತು ಅವನು ಪರಾಕ್ರಮಿ ಮತ್ತು ಅವನ ದೇಹವು ಮಂಗಳಕರವಾದ ಲಕ್ಷಣಗಳಿಂದ ಕೂಡಿತ್ತು ಎಂದು. ತಾಳಗುಂದೂರು ಬನವಾಸಿ ನಾಡಿನ ಒಂದು ಸಣ್ಣ ಅಗ್ರಹಾರ. ಆ ಅಗ್ರಹಾರದ ಒಂದು ಬ್ರಾಹ್ಮಣ ಮನೆಯಲ್ಲಿ ಮಯೂರ ಜನಿಸಿದ. ಅವರ ಮನೆಯ ಬಳಿ ಒಂದು Kadamba ಮರವಿತ್ತಂತೆ. ಆದುದರಿಂದ ಅವರು ಕದಂಬರು ಎನಿಸಿಕೊಂಡರು. ಬನವಾಸಿಯ ಮಧುಕೇಶ್ವರ ಅವರ ಮನೆಯ ದೇವರು. ಬನವಾಸಿಯು ಪ್ರಾಚೀನ ಕಾಲದಿಂದಲೂ ಪ್ರಮುಖ ಸ್ಥಳವಾಗಿತ್ತು. ಶ್ರೀಲಂಕಾದ ಪ್ರಾಚೀನ ಮಹಾವಂಶ ದಾಖಲೆಯ ಪ್ರಕಾರ ಬೌದ್ಧ ಸನ್ಯಾಸಿ ಬೌದ್ಧ ಧರ್ಮವನ್ನು ಬೋಧಿಸಲು ಅಶೋಕನ ಅವಧಿಯಲ್ಲಿ ಉತ್ತರ ಭಾರತದಿಂದ ಬನವಾಸಿಗೆ ಬಂದಿದ್ದನಂತೆ. ಆದಿಕವಿ ಪಂಪನು ತನ್ನ ದೇಶಪ್ರೇಮವನ್ನು ಆರುಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ, ಅಂದರೆ ಅಂಕುಶದಿಂದ ತಿವಿದರೂ ನೆನೆವುದೆನ್ನ ಮನ ಬನವಾಸಿ ದೇಶವನ್ನು ಎಂದು ಎಂದು ಹೇಳಿಕೊಳ್ಳುತ್ತಾ ತನ್ನ ತಾಯ್ನಾಡಾದ ಬನವಾಸಿಯನ್ನು ಹೊಗಳಿದ್ದಾನೆ. ತನ್ನ ಕಾವ್ಯ ಮಹಾಭಾರತದ ಚತುರ್ಥ ಶ್ವಾಸಂದಲ್ಲಿ ಬರುವ ಬನವಾಸಿಯ ವರ್ಣನೆ ಬಹಳ ಅಮೋಘವಾಗಿದೆ. ನಾಗಿಯು ಮೆನ್ನೋ ತೀರ್ಪುದೇ ತೀರದೊಡಂ ಮಳ್ಳಿ ದುಂಬಿಯಾಗಿ ಮೆಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್. ಮಾನವನಾಗಿ ಅಲ್ಲದಿದ್ದರೂ ಒಂದು ಮರಿದುಂಬಿಯೋ ಅಥವಾ ಒಂದು ಕೋಗಿಲೆಯಾಗಿಯಾದರೂ ವನವಾಸಿ ಎಂಬ ನಂದನದಲ್ಲಿ ಹುಟ್ಟಬೇಕು ಎಂದು ಹೇಳುತ್ತಾನೆ. ಬನವಾಸಿ ನಾಡಿನಲ್ಲಿ ಎಲ್ಲಿಯೂ ಘಟಿಕ ಸ್ಥಾನಗಳಿರಲಿಲ್ಲ. ಆ ಕಾರಣ ಮಯೂರನನ್ನು ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಾಂಚೀಪುರಕ್ಕೆ ವೀರಶರ್ಮರು ಕರೆದೊಯ್ದರು. ಕಂಚಿಯು Pallava ದೊರೆಯ ರಾಜಧಾನಿ ಮತ್ತು ದಕ್ಷಿಣ ಭಾರತದಲ್ಲಿ ವಿದ್ಯಾಭ್ಯಾಸಕ್ಕೆ ಕೇಂದ್ರವಾಗಿತ್ತು. ಕೆಲ ಕಾಲದ ನಂತರ ಮಯೂರನು ಮತ್ತು ಅಲ್ಲಿನ ಅಶ್ವದಳದ ಒಬ್ಬ ಸೈನಿಕನ ನಡುವೆ ವಾಗ್ವಾದ ನಡೆಯುತ್ತದೆ ಮತ್ತು ಆ ಸೈನಿಕನು ಮಯೂರನನ್ನು ಅವಮಾನಿಸುತ್ತಾನೆ. ಮಯೂರನು ಆ ಅವಮಾನವನ್ನು ತಾಳಲಾರದೆ ಕ್ಷತ್ರಿಯರಿಗೆಲ್ಲ ಬುದ್ಧಿ ಕಲಿಸಬೇಕೆಂದು ನಿರ್ಧರಿಸುತ್ತಾನೆ. ಆ ಒಂದು ಘಟನೆ ದರ್ಭೆಯನ್ನು ಹಿಡಿಯುವ ಮಯೂರನ ಕೈಗಳಲ್ಲಿ ಖಡ್ಗವನ್ನು ಎತ್ತಿಕೊಳ್ಳುವ ಹಾಗೆ ಮಾಡುತ್ತದೆ.
ಮಯೂರನು ಕುದುರೆ ಸವಾರಿಯನ್ನು ಕಲಿತ. ಕತ್ತಿಯ ವರಸೆಯನ್ನು ಕೆಲವೇ ದಿನಗಳಲ್ಲಿ ಕಲಿತುಕೊಂಡ. ಮುಷ್ಟಿಯುದ್ಧದಲ್ಲೂ ಪಳಗಿದ. ಕಾಂಚೀಪುರದಲ್ಲಿ ಆಡಳಿತ ಸರಿಯಾಗಿರಲಿಲ್ಲ. ದೊರೆಯಿಂದ ಕೆಲವರಿಗೆ ಕಿರುಕುಳವಾಗುತ್ತಿತ್ತು. ಸೈನಿಕರು ಪ್ರಜೆಗಳನ್ನು ಹಿಂಸಿಸುತ್ತಿದ್ದರು. ಬಹಳ ಜನರಿಗೆ Pallava ದೊರೆ, ಅವನ ಮಂತ್ರಿಗಳು ಮತ್ತು ಸೈನಿಕರ ವಿಷಯದಲ್ಲಿ ಒಳ್ಳೆಯ ಅಭಿಪ್ರಾಯವಿರಲಿಲ್ಲ. ನಗರದಲ್ಲಿ ರಾಜನ ಸೈನಿಕರಿಂದ ಉಪಟಳಕ್ಕೆ ಒಳಗಾದವರು ಅನೇಕರಿದ್ದರು. ಮಯೂರನು ಅವರನ್ನೆಲ್ಲ ಒಟ್ಟುಗೂಡಿಸಿದ ಮತ್ತು ಕೆಲವೇ ದಿನಗಳಲ್ಲಿ ನಗರದ ವಿವಿಧೆಡೆಗಳಲ್ಲಿ ಸೈನಿಕರ ಮೇಲೆ ಆಕ್ರಮಣ ಮಾಡಿದರು. ರಾಜ ಸ್ಕಂದವರ್ಮನು ಈ ಸುದ್ದಿಯನ್ನು ಕೇಳಿ ಸಣ್ಣಪುಟ್ಟ ಘಟನೆ ಎಂದು ಹೆಚ್ಚಾಗಿ ಗಮನಹರಿಸಲಿಲ್ಲ. ಮಯೂರನಿಗೆ ಅಷ್ಟಕ್ಕೆ ಸುಮ್ಮನಿರಲಾಗಲಿಲ್ಲ. ಇನ್ನು ಏನಾದರೂ ದೊಡ್ಡದನ್ನು ಮಾಡಬೇಕೆಂದು ಅಲ್ಲಿಂದ ಹೊರಟು ಶ್ರೀಪರ್ವತಕ್ಕೆ ಸೇರಿದನು. ಶ್ರೀಪರ್ವತದ ಕಾಡಿನಲ್ಲಿ ಒಂದೆರಡು ಬಿಲ್ಲಾಳುಗಳ ಸಮುದಾಯವಿತ್ತು. ಈ ಬಿಲ್ಲಾಳುಗಳ ಸ್ನೇಹವನ್ನು ಮಯೂರಶರ್ಮನು ಗಳಿಸಿಕೊಂಡನು. ಕೆಲವೇ ದಿನಗಳಲ್ಲಿ ಮಯೂರಶರ್ಮನು ಬಲಾಢ್ಯನಾದನು. ಅವನ ಸೈನ್ಯವು ಎಲ್ಲ ಬಗೆಯ ಯುದ್ಧಗಳನ್ನು ಮಾಡಲು ಸಿದ್ಧವಾಯಿತು. ಮಯೂರಶರ್ಮನು Pallava ದೊರೆಗಳ ಅಡಿಯಲ್ಲಿದ್ದ ಅನೇಕ ಚಿಕ್ಕ ಪುಟ್ಟ ಸಾಮಂತ ರಾಜರುಗಳ ಮೇಲೆ ಮೊದಲು ಯುದ್ಧ ಸಾರಿದನು. ಆ ಯುದ್ಧಗಳಲ್ಲಿ ಅವನು ವಿಜಯಿಯಾದನು. ಆ ರಾಜರ ಸೈನ್ಯ, ಯುದ್ಧ ಸಾಮಗ್ರಿಗಳು ಅವನ ವಶವಾದವು ಮತ್ತು ರಾಜ ಸ್ಕಂದವರ್ಮನಿಗೆ ಸಲ್ಲುತ್ತಿದ್ದ ಕಪ್ಪವೆಲ್ಲ ಮಯೂರನಿಗೆ ಬರುವಂತಾಯಿತು. ಇದನ್ನು ಕೇಳಿದ ಸ್ಕಂದವರ್ಮನು ಕ್ರೋಧಿತನಾದನು. ಮೊದಲೇ ಮಯೂರನನ್ನು ತಡೆಯಬೇಕಿತ್ತು. ತಡೆದಿದ್ದರೆ ಇಷ್ಟೆಲ್ಲ ಆಗುತ್ತಿರಲಿಲ್ಲ. ಆ ಬಡ ಬ್ರಾಹ್ಮಣ ಹುಡುಗ ಇಷ್ಟು ಮುಂದುವರಿಯುತ್ತಾನೆ ಎಂದು ನಾನು ತಿಳಿದಿರಲಿಲ್ಲ ಎಂದನು. ಶ್ರೀಪರ್ವತದ ತಪ್ಪಲಲ್ಲಿ ಬೀಡುಬಿಟ್ಟಿದ್ದ ಮಯೂರನ ಮೇಲೆ ದಾಳಿ ಮಾಡಲು ದೊಡ್ಡದೊಂದು ಸೈನ್ಯವನ್ನು ಕಳಿಸಿದನು. ರಾತ್ರಿ ವೇಳೆ ಮಯೂರನು ತನ್ನ ಸೈನಿಕರೊಂದಿಗೆ ವಿಶ್ರಮಿಸುತ್ತಿದ್ದಾಗ ಸ್ಕಂದವರ್ಮನ ಸೇನೆಯು ದಾಳಿ ನಡೆಸಿತು. ಆದರೆ ಎಚ್ಚೆತ್ತ ಸೈನ್ಯ ಪ್ರತಿದಾಳಿ ನಡೆಸಿ ಹೋರಾಡಿದರು. ಯುದ್ಧ ಭೀಕರವಾಗಿ ನಡೆಯಿತು. ಮಯೂರಶರ್ಮನು ಕತ್ತಿ ಹಿಡಿದು ಕುದುರೆಯನ್ನೇರಿ ತನ್ನ ಸೈನಿಕರಲ್ಲಿ ಉತ್ಸಾಹ ತುಂಬತೊಡಗಿದನು. ಮಯೂರನ ಸೇನೆಯ ಪರಾಕ್ರಮಕ್ಕೆ ತತ್ತರಿಸಿದ Pallava ಸೇನೆ ಪರಾರಿಯಾದರು. ಜೈ MayuraSharma, ಜೈ ಮಧುಕೇಶ್ವರ ಎಂಬ ಜಯಘೋಷ ಎಲ್ಲೆಲ್ಲಿಯೂ ಕೇಳಿಬಂದಿತು.
ವೀರ MayuraSharma.
Pallava ಸೇನೆ ಸೋತು ಬಂದ ಸುದ್ದಿ ದೊರೆಯ ಕಿವಿಗೆ ಬಿದ್ದಿತು. ಅವಮಾನಿತನಾಗಿ ಇನ್ನು ಮಯೂರನ ಶಕ್ತಿಯನ್ನು ತಡೆಯಲಾಗುವುದಿಲ್ಲ ಎಂದು ಅರಿತು, ಇದನ್ನು ಇಲ್ಲಿಯೇ ನಿಲ್ಲಿಸದಿದ್ದರೆ ನನ್ನ ರಾಜಧಾನಿಯ ಮೇಲೆಯೂ ಆಕ್ರಮಣವಾಗಬಹುದು ಎಂದು ಮಯೂರನೊಂದಿಗೆ ಸಂಧಿಯನ್ನು ಮಾಡಿಕೊಂಡು ಮಯೂರ ಶರ್ಮನ ನಾಡಾದ ಬನವಾಸಿಯನ್ನು ಬಿಟ್ಟುಕೊಟ್ಟನು. ಒಂದು ಶುಭ ಮುಹೂರ್ತದಲ್ಲಿ ಮಯೂರ ಶರ್ಮನಿಗೆ ಪಟ್ಟಾಭಿಷೇಕವಾಯಿತು ಮತ್ತು ಬನವಾಸಿಯ ಮೇಲಿನ Pallava ರ ನೆರಳು ಸರಿದಂತಾಯಿತು. ಹೀಗೆ ಮಯೂರ ಶರ್ಮನು ಮಯೂರವರ್ಮನಾದನು. Kannada ದ ಪ್ರಪ್ರಥಮ ರಾಜವಂಶವಾದ Kadamba ರಾಜವಂಶವು ಸ್ಥಾಪನೆಯಾಯಿತು.